ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಏನು ಜಾರಿಯಲ್ಲಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಗೋವುಗಳ ಹತ್ಯೆ ಮಾಡುವುದನ್ನು ಮಾತ್ರ ನಿಷೇಧಿಸಿದೆ. ಆದರೆ ಅದರ ಮಾಂಸವನ್ನು ಬೇರೆ ರಾಜ್ಯಗಳಿಂದ ತರಿಸಿ ಮಾರಾಟ ಮಾಡೋದಕ್ಕೆ ನಿಷೇಧ ಹೇರಿಲ್ಲ. ಹಾಗಾಗಿ ನಮಗೆ ನೆರೆಯ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗೋಮಾಂಸಗಳನ್ನು ತರಿಸಿ ಅದನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಜಮೀರ್ ಅಹಮದ್ ಅವರ ಸಮಕ್ಷಮದಲ್ಲಿ ಆದೇಶದ ರೀತಿಯಲ್ಲಿ ಆ ಸಭೆಯಲ್ಲಿ ಒಂದು ನಿರ್ಣಯವನ್ನು ತಗೊಳ್ತಾರೆ. ಬಫೆಲೋ ಮೀಟ್ ಶಾಪ್ ಅನ್ನೋ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ಗಳನ್ನು ಕೊಡ್ತಾ ಇದ್ದು, ಅದರ ಬದಲಾಗಿ ಬೀಫ್ ಶಾಪ್ ಅನ್ನೋ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಹೇರ್ತಾರೆ. ಇವತ್ತು ಇವರು ಗೋಹತ್ಯೆಗೆ ಪರೋಕ್ಷವಾಗಿ ಸಹಕಾರಿಯಾಗುವಂತ ಮತ್ತು ಆ ಮುಖೇನ ಕಸಾಯಿಖಾನೆಯ ಮಾಫಿಯಾದವರಿಗೆ ಅನುಕೂಲಕರವಾದಂಥ ಒಂದು ನಿರ್ಣಯಗಳನ್ನು ಕಾನೂನು ಬಾಹಿರ, ನಿಯಮ ಬಾಹಿರ ತಿದ್ದುಪಡಿಯನ್ನು ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಈಗಷ್ಟೇ ಕರ್ನಾಟಕ ರಾಜ್ಯದ 2025-26 ಸಾಲಿನ ಆಯವ್ಯಯವನ್ನು ಮಂಡಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲ ನಿರೀಕ್ಷೆಗಳನ್ನು ಮೀರಿ ಆಯವ್ಯಯದಲ್ಲಿ ಸಂಪೂರ್ಣವಾಗಿ 25%ಕ್ಕೂ ಹೆಚ್ಚು ಅಂಶಗಳನ್ನು ಅಲ್ಪಸಂಖ್ಯಾತ ಸಮುದಾಯದ ಓಲೈಕೆಗಾಗಿ ಅವರು ಇಟ್ಟಿರ್ತಕ್ಕಂಥದ್ದು ಮತ್ತು ಸುಮಾರು 4,700 ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತದ ಅನುದಾನವನ್ನು ಅವರುಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು ಹಾಗೂ ಎಲ್ಲ ಯೋಜನೆಗಳಲ್ಲಿ ಅವರಿಗೆ ಯಥೇಚ್ಛವಾದಂಥ ಅವಕಾಶವನ್ನು ಒದಗಿಸ್ಕೊಟ್ಟಿರೋದು. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ವಿರುದ್ಧವಾಗಿ ಸಂವಿಧಾನ ಬಾಹಿರವಾಗಿ ಧರ್ಮಾಧಾರಿತ ಮೀಸಲನ್ನು ಕಾಮಗಾರಿಗಳಿಗೆ ಸಂಬಂಧಪಟ್ಟ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸೋಕ್ಕೆ ಸಂಬಂಧಪಟ್ಟ ವಿಷಯಕ್ಕೆ ಇಟ್ಟಿರ್ತಕ್ಕಂಥದ್ದು. ಅವರು ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತ ಸಮುದಾಯವನ್ನು ಮತ್ತಷ್ಟು ತಮ್ಮ ಕಡೆ ಆಕರ್ಷಣೆ ಮಾಡೋದಕ್ಕೋಸ್ಕರ ಅಂಥ ಬಜೆಟನ್ನು, ಅಂಥ ಆಯವ್ಯವನ್ನು ಮಂಡಿಸಿರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ವಾರ ವಿಕಾಸಸೌಧದಲ್ಲಿ BZ ZameerAhmedKhan ಅವರ ಅಧಿಕೃತ ಕಚೇರಿಯಲ್ಲಿ ಕೊಠಡಿ ಸಂಖ್ಯೆ 143 ಮತ್ತು 145ರ ಕೊಠಡಿಯಲ್ಲಿ ಒಂದು ನಡೆದಿರ್ತಕ್ಕಂಥ ಸಭೆ ನಿಜಕ್ಕೂ ಹಿಂದೂ ಬಾಂಧವರಿಗೆ ಒಂದು ದೊಡ್ಡ ಆಘಾತಕಾರಿಯಾಗುವಂಥ ಒಂದು ವಿಷಯವನ್ನು ಆ ಸಭೆಯ ನಿರ್ಣಯದಲ್ಲಿ ತಗೊಳ್ಳುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದನ್ನು ಇವತ್ತು ನಾನು ಸಂವಾದದ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ವಸತಿ ಮತ್ತು ವಕ್ಫ್ ಖಾತೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು, ಹಾಗೆ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಉಮಾಶಂಕರ್ ಅವರಿಗೆ ನಾನು ಒಂದು ಹಿಂದೂ ನಾಗರಿಕನಾಗಿ ಒಂದು ಮನವಿ ಮತ್ತು ಒಂದು ಎಚ್ಚರಿಕೆ ಸಂದೇಶವನ್ನು ಈ ವಾಹಿನಿಯ ಮೂಲಕ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದು ವಿಷಯ ಅಂಕಿಅಂಶಗಳು ಮಾರ್ಚ್ 6ನೇ ತಾರೀಕು 2025ರ ಮಾರ್ಚ್ 6ನೇ ತಾರೀಕು ಅಂತಂದರೆ 5-6 ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಸಭೆಗೆ ಸಂಬಂಧಪಟ್ಟ ಅತ್ಯಂತ ಅಧಿಕೃತವಾದಂಥ ಮಾಹಿತಿಯನ್ನು ನಾನು ಇವತ್ತು ಕೊಡಕ್ಕೆ ಹೊರಟಿರುವಂಥದ್ದು. ರಾಜ್ಯ ಸರ್ಕಾರದ ವಸತಿ ಇಲಾಖೆ ಮತ್ತು ವಕ್ಫ್ ಖಾತೆ ಸಚಿವರಾಗಿರ್ತಕ್ಕಂಥ BZ ZameerAhmed ಅವ್ರ ಖಾನ್ ಅವರ ಅಧಿಕೃತ ಕಚೇರಿ ವಿಕಾಸಸೌಧದ ಕೊಠಡಿ ಸಂಖ್ಯೆ 143 ಮತ್ತು 146ರವರೆಗಿನ 4 ಕೊಠಡಿಗಳ ಒಂದು ಕಚೇರಿಯನ್ನು ಏನು ಹೊಂದಿದ್ದಾರೆ. ಆ ಕೊಠಡಿಯಲ್ಲಿ ಜಮೀರ್ ಅಹಮದ್ ಅವರ ಸಮಕ್ಷಮದಲ್ಲಿ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಇಲಾಖೆಯ ಅಧಿಕಾರಿಗಳು ಹಾಗೂ ಪಶುಸಂಗೋಪನಾ ಇಲಾಖೆಯ ಪ್ರಮುಖರು ಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಪಶುಸಂಗೋಪನೆ ಇಲಾಖೆಯ ಜಂಟಿ ನಿರ್ದೇಶಕರು, ಉಪನಿರ್ದೇಶಕರುಗಳು ಸೇರಿದಾಗೆ ನಡೆದಿರ್ತಕ್ಕಂಥದ್ದು. ಅವರ ಜೊತೆಗೆ ಆ ಸಭೆಯಲ್ಲಿ, ಸರ್ಕಾರದ ಸಭೆಯಲ್ಲಿ ಭಾಗವಹಿಸಿದ್ದಂಥವರು ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು, ಕಸಾಯಿಖಾನೆಗಳ ಮಾಲೀಕರು ಮತ್ತು ವ್ಯಾಪಾರಸ್ಥರು, ಈ ಕಸಾಯಿಖಾನೆಗಳ ಮಾಫಿಯಾದವರು, ಅವರ ಜೊತೆಗೆ ಅಲ್ಪಸಂಖ್ಯಾತ ಸಮುದಾಯದ ಧಾರ್ಮಿಕ ಮುಖಂಡರು, ಇವ್ರನ್ನೆಲ್ಲ ಹೊರತುಪಡಿಸಿ ಒಂದಿಬ್ಬರು ಮೂವರು ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ಜನಪ್ರತಿನಿಧಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಒಂದು ವಿಷಯವನ್ನು ಅವತ್ತು ಮಂಡನೆ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಏನು ಜಾರಿಯಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ರಾಜ್ಯ ಸರ್ಕಾರ ಗೋವುಗಳ ಹತ್ಯೆ ಮಾಡುವುದನ್ನು ಮಾತ್ರ ನಿಷೇಧಿಸಿದೆ. ಆದರೆ ಅದರ ಮಾಂಸವನ್ನು ಬೇರೆ ರಾಜ್ಯಗಳಿಂದ ತರಿಸಿ ಮಾರಾಟ ಮಾಡೋದಕ್ಕೆ ನಿಷೇಧ ಹೇರಿಲ್ಲ. ಹಾಗಾಗಿ ನಮಗೆ ಕೇವಲ ಕರ್ನಾಟಕದಲ್ಲಿ ಗೋಹತ್ಯೆ ಮಾಡಿದ್ರೆ ಮಾತ್ರ ಈ ಕಾನೂನು ಅನ್ವಯ ಆಗೋದ್ರಿಂದ ನೆರೆಯ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗೋಮಾಂಸಗಳನ್ನು ತರಿಸಿ ಅದನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪಶುಸಂಗೋಪನಾ ಇಲಾಖೆಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ವಿಶೇಷವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪಶುಸಂಗೋಪನಾ ಇಲಾಖೆಯ ಜಂಟಿ ನಿರ್ದೇಶಕರು ಸೇರಿದಂತೆ ಎಲ್ಲರಿಗೂ ಒಂದು ಆದೇಶದ ರೀತಿಯಲ್ಲಿ ಅವರು ಆ ಸಭೆಯಲ್ಲಿ ಒಂದು ನಿರ್ಣಯವನ್ನು ತಗೊಳ್ತಾರೆ. ಕರ್ನಾಟಕ ರಾಜ್ಯದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿದಾಗೆ ಕರ್ನಾಟಕ ರಾಜ್ಯದ ಮಹಾನಗರ ಪಾಲಿಕೆಗಳು, ನಗರ ಪಾಲಿಕೆಗಳು, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಟ್ರೇಡ್ ಲೈಸೆನ್ಸ್ಗಳನ್ನ ಕೊಡುವಂಥ ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಕಡೆ ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿರೋದ್ರಿಂದ ಬಫೆಲೋ ಮೀಟ್ ಶಾಪ್ ಅನ್ನೋ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ಗಳನ್ನು ಕೊಡ್ತಾ ಇದ್ದು, ಅದರ ಬದಲಾಗಿ ಬೀಫ್ ಶಾಪ್ ಅನ್ನೋ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಹೇರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅನೌಪಚಾರಿಕ ಟಿಪ್ಪಣಿ ಕೂಡ ಅವತ್ತು ತಯಾರಾಗ್ತದೆ. ಅವತ್ತು ಜಮೀರ್ ಅಹಮದ್ ಅವರ ಸಮಕ್ಷಮದಲ್ಲಿ ತಗೊಂಡಿರ್ತಕ್ಕಂಥ ಈ ಒಂದು ನಿರ್ಣಯ ಕಾನೂನು ಬಾಹಿರವಾಗಿದ್ದು, ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ರೀತಿಯಲ್ಲಿ ಆ ಗಾದೆಯಂತೆ ಇವತ್ತು ಇವರು ಗೋಹತ್ಯೆಗೆ ಪರೋಕ್ಷವಾಗಿ ಸಹಕಾರಿಯಾಗುವಂಥ ಮತ್ತು ಆ ಮುಖೇನ ಕಸಾಯಿಖಾನೆಯ ಮಾಫಿಯಾದವರಿಗೆ ಅನುಕೂಲಕರವಾದಂಥ ಒಂದು ನಿರ್ಣಯಗಳನ್ನು ಕಾನೂನು ಬಾಹಿರ, ನಿಯಮ ಬಾಹಿರ ತಿದ್ದುಪಡಿಯನ್ನು ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಸಿದ್ದರಾಮಯ್ಯನವರ ಸರ್ಕಾರ ಎಷ್ಟು ಅತಿ ಎನ್ನುವಷ್ಟರ ಮಟ್ಟಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಕಾರ್ಯದಲ್ಲಿ ತೊಡಗಿರುವಂಥದ್ದಕ್ಕೆ ಮತ್ತೊಂದು ಸಾಕ್ಷಿಯಾಗಿದೆ. ಒಂದು ವೇಳೆ ಜಮೀರ್ ಅಹಮದ್ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಶಾಸಕರು, ಜನಪ್ರತಿನಿಧಿಗಳು ಹಾಗೆ ಕಸಾಯಿಖಾನೆ ಮಾಲೀಕರು ಮತ್ತು ಕಸಾಯಿಖಾನೆಯ ಮಾಫಿಯಾದವರ ಒತ್ತಡಗಳಿಗೆ, ಅಲ್ಪಸಂಖ್ಯಾತ ಸಮುದಾಯದ ಧಾರ್ಮಿಕ ಮುಖಂಡರ ಒತ್ತಾಯಗಳಿಗೆ ಮಣಿದು ಸಿದ್ದರಾಮಯ್ಯನವರ ಸರ್ಕಾರ ಏನಾದರೂ ಈ ರೀತಿ ಬಫೆಲೋ ಮೀಟ್ ಶಾಪ್ ಅನ್ನೋದ್ರ ಬದಲಾಗಿ ಅದನ್ನು ಹೆಸರನ್ನು ಬದಲಿಸಿ ಬೀಫ್ ಶಾಪ್ ಅನ್ನೋ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಕೊಡೋಕ್ಕೆ ಮುಂದಾಗಿದ್ದೇ ಆದರೆ, ಹಾಗೆಯೇ ನೆರೆಯ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗೋಮಾಂಸವನ್ನು ತರಿಸ್ಕೊಂಡು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಆದರೆ ಈ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಜನಾಂದೋಲನ ನಡೆಸಲಿಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಈ ರೀತಿಯ ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಕಾರ್ಯಗಳನ್ನು ಮಾಡಲಿಕ್ಕೆ ನಾವುಗಳು ಅವಕಾಶ ಮಾಡಿಕೊಡೋದಿಲ್ಲ. ಹಿಂದೂ ಸಂಘಟನೆಗಳು ಬಹಳ ಎಚ್ಚರಿಕೆಯಿಂದ, ಬಹಳ ವಿಶ್ವಾಸದಿಂದ ಮತ್ತು ಕಾನೂನಾತ್ಮಕವಾಗಿ ಹೋರಾಟಗಳನ್ನು ಇದಕ್ಕೆ ಸಂಬಂಧಪಟ್ಟಾಗೆ ರೂಪಿಸುವಂಥದ್ದು ಅನಿವಾರ್ಯ ಆಗ್ತದೆ. ಅಂಥದಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು. ಇಂಥ ಸಂವಿಧಾನ ಬಾಹಿರ ನಿರ್ಣಯವನ್ನು, ಕಾನೂನು ಬಾಹಿರ ನಿರ್ಣಯವನ್ನು ತಗೊಂಡಿರ್ತಕ್ಕಂಥ ಜಮೀರ್ ಅಹಮದ್ ಮತ್ತು ಅವರ ತಂಡದವರಿಗೆ, ಅಲ್ಪಸಂಖ್ಯಾತ ಸಮುದಾಯದ ಶಾಸಕರ ಸಭೆಯಲ್ಲಿ ಏನು ಭಾಗವಹಿಸಿದ್ರು ಅವರುಗಳಿಗೆ ಚೀಮಾರಿ ಹಾಕೋದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಈ ಒಂದು ಕಸಾಯಿಖಾನೆಗಳ ಮಾಫಿಯಾದವರ ಒತ್ತಡಗಳಿಗೆ ನೀವು ಮಣಿಬಾರದು ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಧಿಕೃತವಾದಂಥ ಪತ್ರವನ್ನು ಅಂಕಿಅಂಶಗಳ ಸಹಿತ ಬರೆದಿದ್ದೇನೆ ಮತ್ತು ಒತ್ತಾಯ ಮಾಡಿದ್ದೇನೆ. ಒಂದು ವೇಳೆ ಅದನ್ನು ಮೀರಿ ಒತ್ತಡಕ್ಕೆ ಮಣಿದು ಇಂತಹ ಕಾನೂನು ಬಾಹಿರ ನಿರ್ಣಯ ತಗೊಳ್ಳೋಕೆ ಏನಾದ್ರು ಸಿದ್ದರಾಮಯ್ಯ ಸರ್ಕಾರ ಮುಂದಾದರೆ, ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, 100ಕ್ಕೆ 100 ಅವರ ವಿರುದ್ಧ ಇಡೀ ರಾಜ್ಯಾದ್ಯಂತ ವ್ಯಾಪಕವಾದ ಜನಾಂದೋಲನಕ್ಕೆ ನಾವೆಲ್ಲ ತಯಾರಿ ನಡೆಸಬೇಕಾಗತ್ತೆ. ಅಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಆ ಮೂಲಕ ಈ ರಾಜ್ಯದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗುವಂಥ ನಿರ್ಣಯಗಳನ್ನು ನೀವು ತಗೋಬೇಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.